ಶ್ರೀನಿವಾಸ್
ಹ್ಞೂ, ಅದೊಂದು ಕೊಡಿ, ಅದೊಂದು ಕೊಡಿ, ಅದೊಂದು ಕೊಡಿ, ಇದೊಂದು ಕೊಡಿ.
ರೊಟೇಟ್ ಮಾಡಬೇಡಿ.
ಹಾಂ, ಅಷ್ಟೇ ಅಷ್ಟೇ ಸ್ಟ್ರೈಟ್.
ನೀವು ಮಾಡ್ತಾ ಇದ್ದೀರಾ? ನೀವು ಕೂತ್ಕೋಬೋದಲ್ಲ?
ನೀವು ಅಲ್ಲೇ ಕೂತ್ಕೊಳ್ಳಿ. ಇಲ್ಲಿ ಬರೇ
ಪ್ರೆಸ್ ಅವ್ರಿಗೆ ಅಷ್ಟೇ.
ನಮಸ್ತೆ. ಮೊದಲಿಗೆ ಪತ್ರಕರ್ತ ಬಾಂಧವರಿಗೆಲ್ಲ ಸ್ವಾಗತ. ನಾನು Rajesh K V, K R S ಪಕ್ಷ ಉಡುಪಿ ಜಿಲ್ಲಾ ಅಧ್ಯಕ್ಷರು. ನಮ್ಮ ಜೊತೆ ರಾಜ್ಯ ಕಾರ್ಯ ಪ್ರಧಾನ ಕಾರ್ಯದರ್ಶಿ ಮತ್ತು ಉಡುಪಿ ಜಿಲ್ಲಾ ಉಸ್ತುವಾರಿ ರಘುಪತಿ ಭಟ್ ಸರ್ ಅವರು ಇದ್ದಾರೆ.
ಯಾರು ಯಾರು?
ರಘುಪತಿ ಭಟ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮತ್ತು ಉಡುಪಿ ಜಿಲ್ಲಾ ಉಸ್ತುವಾರಿ ಮತ್ತು ರಾಜ್ಯ ಕೃಷಿ ಘಟಕದ ಕಾರ್ಯದರ್ಶಿ ನಿರು ನಿರೂಪಾಡಿ ಗೋಮರ್ಸಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ.
ಏನು ಏನು ಹೆಸರು?
ನಿರುಪಾದಿ ನಿರುಪಾದಿ
ನಿರೂಪ
ನಿರುಪಾದಿ.
ನಿರುಪಾದಿ ಗೋಮರ್ಸಿ.
ನಿರುಪಾದಿ ಗೋ
ಗೋಮ್
ಗೋಮರ್ಸಿ.
ಗೋಮತಿ.
ಗೋಮರ್ಸಿ.
ಗೋಮರ್ಸಿ.
ಗೋಮರ್ಸಿ. ಗೋಮರ್ಸಿ.
ಉಡುಪಿ ಕೆ ಆರ್ ಎಸ್ ಪಕ್ಷ ಉಪಾಧ್ಯಕ್ಷರಾದ ಸಂತೋಷ್ ಸರ್ ಇದ್ದಾರೆ. ರವಿಕುಮಾರ್ ಶೆಟ್ಟಿ ಅವರಿದ್ದಾರೆ.
ಸಂತೋಷ.
ಸಂತೋಷ್ ಸರ್, ರವಿಕುಮಾರ್ ಶೆಟ್ಟಿ ಅವರಿದ್ದಾರೆ. ಕಾರ್ಯದರ್ಶಿಯಾದ ಆರತಿ ಮೇಡಮ್ ಅವರಿದ್ದಾರೆ. ಹ್ಮ್ ಹಾಂ ಕೃಷಿ ಕಿಸಾನ್ ರಕ್ಷಣಾ ಸಂಘ ಕಾರ್ಕಳ ತಾಲೂಕು ಅಧ್ಯಕ್ಷರಾದ ಸಕೀರ್ತಿ ಜೈನ್ ಸುಕೀರ್ತಿ ಜೈನ್ ಮತ್ತು ಶ್ರೀನಿವಾಸ್ ಸಾಲಿಯನ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಶಾಸ್ತಾನಗರದ ಕೃಷಿಕರಾದಂತಹ ಸದಾಶಿವ ಸದಾಶಿವ ಸರ್ ಮತ್ತು ರವಿ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ವಿಷಯ ಬಂದು ರೈತರಿಂದ ಭತ್ತ ಪಡೆದು ಅಕ್ಕಿ ಕೊಡುವಾಗ ಅನುಸರಿಸಬೇಕಾದ ಅನುಸರಿಸದೇ ಇರುವ ಮಾನದಂಡಗಳು ಬಗ್ಗೆ, ರೈತರಿಗೆ ಅಕ್ಕಿ ಮಿಲ್ಲಿನಲ್ಲಿ ಆಗುವ ಮೋಸದ ಬಗ್ಗೆ ಇವತ್ತಿನ ಚರ್ಚೆ ಆಗಲಿದ್ದಾರೆ ಆಗಲಿದೆ. ರಘುಪತಿ ಸರ್ ಅದರ ಬಗ್ಗೆ ವಿವರಣೆ ಕೊಡ್ತಾರೆ.
ಧನ್ಯವಾದಗಳು ರಾಜೇಶ್ ಅವರೇ. ಇವತ್ತು KRS ಪಕ್ಷದ ವತಿಯಿಂದ ನಾವು ಪತ್ರಿಕಾಗೋಷ್ಠಿ ಕರೆದಿರುವಂತಹ ಪ್ರಮುಖ ಉದ್ದೇಶ ಉಡುಪಿ ಜಿಲ್ಲೆಯಲ್ಲಿ ರೈತರಿಗೆ ಈ ರೈಸ್ ಮಿಲ್ಗಳಲ್ಲಿ ಆಗ್ತಾ ಇರುವಂತಹ ಭಾರಿ ಮೋಸ, ಇದ್ರ ಬಗ್ಗೆ ನಮ್ಮ ಗಮನಕ್ಕೆ ಬಂದ ಬರ್ತಿದ್ದಂಗೆನೆ ನಾವು ಕೆಲವು ಕಡೆ ವಿಚಾರಿಸಿದಾಗ ಈ ಮೋಸ ಆಗ್ತಾ ಇರೋದು ನಮಗೆ ಕಂಡು ಬಂತು. ಆ ನಿಟ್ಟಿನಲ್ಲಿ ನಾವು ಬೇರೆ ಬೇರೆ ಕೃಷಿ ಅಧಿಕಾರಿಗಳು, ಜಂಟಿ ನಿರ್ದೇಶಕರು ಮತ್ತೆ ಇನ್ನು ಬೇರೆ ಹತ್ರ ನಾವು ಮಾತಾಡಿದಾಗ ಅವರು ನಮಗೊಂದು ಪತ್ರ ಕೊಡಿ, ನಾವು ಅದನ್ನ ಬಗೆಹರಿಸ್ತೀವಿ ಅಂತ ಹೇಳಿದ್ರು. ಆ ನಿಟ್ಟಿನಲ್ಲಿ ನಾವು ಇವತ್ತು ಜಂಟಿ ನಿರ್ದೇಶಕರು ನಿರ್ದೇಶಕರಿಗೂ ಭೇಟಿಯಾಗಿದ್ದೀವಿ, ಆಮೇಲೆ ಡಿ ಸಿ ಅವರಿಗೂ ಭೇಟಿಯಾಗ್ಬಿಟ್ಟು ಪತ್ರನ ಕೊಟ್ಬಿಟ್ಟು ಬಂದಿದ್ದೀವಿ. ಇದರಲ್ಲಿ ಏನು ಏನು ಮೋಸ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ಒಂದ್ ಸ್ವಲ್ಪ ಹೇಳ್ಬಿಡ್ತೀನಿ. ಆಮೇಲೆ ಇಲ್ಲಿನ ರೈತರು ಕೂಡ, ರೈತ ಸಂಘದವರು ಕೂಡ ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾರೆ. ಯಾವುದೇ ಯಾವುದೇ ಒಂದು ಕ್ಷೇತ್ರದಲ್ಲಿ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿದ್ರೆ ಎಲ್ಲಾ ರೀತಿಯಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಭ್ರಷ್ಟಾಚಾರ, ಅಕ್ರಮ, ಏನು ಅನ್ಫೇರ್ ಬಿಸ್ನೆಸ್ ಪ್ರಾಕ್ಟೀಸಸ್ ಅಂತ ಏನ್ ಹೇಳ್ತೀವಿ, ಅದು ನಡೀತಾ ಬರ್ತಾ ಇದೆ. ಈಗ ಅದಕ್ಕೆ ರೈತರು ಕೂಡ ಹೊರತಲ್ಲ. ರೈತ ಕ್ಷೇತ್ರ, ಕೃಷಿ ಕ್ಷೇತ್ರ ಕೂಡ ಈ ನಿಟ್ಟಿನಲ್ಲಿ ಇದೇ ಹಾದಿಯಲ್ಲಿ ದಾಪುಗಾಲು ಹಾಕ್ತಾ ಇದೆ. ಆ ನಿಟ್ಟಿನಲ್ಲಿ ಉಡುಪಿಯಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ರೈಸ್ ಮಿಲ್ಗಳಿಗೆ ರೈತರು ತಾವು ಬೆಳೆದಿರುವಂತಹ ಭತ್ತವನ್ನ ತಗೊಂಡೋಗಿ ಕೊಡ್ತಾ ಇದ್ದಾರೆ. ರೈಸ್ ಮಿಲ್ಗಳ ಪ್ರಮುಖವಾದ ಕೆಲಸ ಇರೋದೇನು ಅಂದ್ರೆ, ಅವರು ಭತ್ತವನ್ನ ಪಡೆದು ಅದನ್ನ ಪ್ರೊಸೆಸ್ ಮಾಡಿ ಅಕ್ಕಿನ ಮಾಡಿಕೊಡುವಂಥದ್ದು. ಅದಕ್ಕೆ ಬೇಕಾಗಿರುವಂತಹ ಮಜೂರಿನ ಪಡೆದ್ಬಿಟ್ಟು ಅವರು ಅವರ ಬಿಸ್ನೆಸ್ ನಡೆಸಬೇಕಾಗಿರುವಂತದ್ದು ರೈಸ್ ಮಿಲ್ಗಳು ಮಾಡಬೇಕಾಗಿರೋ ಕೆಲಸ. ಆದ್ರೆ ಇಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಕಳೆದ ಹಲವಾರು ವರ್ಷಗಳಿಂದ ರೈಸ್ ಮಿಲ್ಗಳು ರೈತರಿಗೆ ಅಕ್ಕಿನ ವಾಪಸ್ ಕೊಡೋದು ಬಿಟ್ಬಿಟ್ಟು ಅವರು ಏನೋ ಒಂದು ಪರ್ಸೆಂಟೇಜ್ ಲೆಕ್ಕಕ್ಕೆ ಬಂದ್ಬಿಟ್ಟಿದ್ದಾರೆ. ಈಗ ನಾವು ಕೆಲವು ರೈಸ್ ಮಿಲ್ಗಳಲ್ಲಿ ಕೇಳಿದಾಗ ಒಂದು ಕ್ವಿಂಟಾಲ್ ಭತ್ತಕ್ಕೆ ರೈ ರೈತರಿಗೆ ಸಿಗ್ತಾ ಇರೋದು ಕೇವಲ ಐವತ್ತು ಕೆಜಿ ಅಕ್ಕಿ. ಒಂದು ಕ್ವಿಂಟಾಲ್ ಭತ್ತ ಬೆಳೆದು ಕೊಟ್ರೆ ಐವತ್ತು ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ. ಇನ್ನು ಉಳಿದಿದ್ದೆಲ್ಲ ರೈಸ್ ಮಿಲ್ಗಳಿಗೆ ಉಳಿದಿದ್ದೆಲ್ಲ ಲಾಭ. ತೌಡಿಂದ ಇಟ್ಕೊಂಡು ಉಳಿದ ಅಕ್ಕಿ ಏನಿದೆ ಐವತ್ತು ಕೆಜಿ ರೈಸ್ ಮಿಲ್ ಅವರು ಮಾಡ್ಕೋತಾ ಇದ್ದಾರೆ. ಇದು ಅತ್ಯಂತ ಏನ್ ಹೇಳ್ತಾರೆ, ಒಂದು ಸಾರಾ ಸಗಟಾಗಿ ಯಾವುದೇ ಭಯ ಇಲ್ಲದೆ ಕಾನೂನು ಬಾಹಿರ ಚಟುವಟಿಕೆ ರೈಸ್ ಮಿಲ್ ಅವರು ಮಾಡ್ತಾ ಇರುವಂತದ್ದು. ರೈ ರೈತರು ಅದ್ರ ಬಗ್ಗೆ ಪ್ರತಿಭಟನೆ ಮಾಡಕ್ ಹೋದ್ರೆ ಅಥವಾ ಧ್ವನಿ ಎತ್ತದಕ್ಕೆ ಹೋದ್ರೆ, ನಿಮ್ಗೆ ಬೇಕಾದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಹೋಗ್ತಾ ಇರಿ.
ಅನ್ನುವಂತಹ ಈ ತರ ಮಾತುಗಳನ್ನ ಆಡ್ತಾ ಇದ್ದಾರೆ. ರೈತರು ಅಸಹಾಯಕರಾಗಿ KRS ಪಕ್ಷದವರ ಹತ್ರ ಬಂದಿದ್ದಾರೆ. ಕಿಸಾನ್ ಕೃಷಿ ಸಂಘ ರಕ್ಷಣಾ ಸಂಘದವರು ನಮಗೆ ಈ ವಿಚಾರದ ಬಗ್ಗೆ ಸುಕೀರ್ತಿ ಇವರ ಒಂದು ನೇತೃತ್ವದ ತಂಡ ಅವರು ನಮಗೆ ಈ ವಿಚಾರದ ಬಗ್ಗೆ ತಿಳಿಸಿದಾಗ ನಾವು ಇದನ್ನ ನಮ್ಮ ಕಡೆಯಿಂದ ಸ್ವಲ್ಪ ರಿಸರ್ಚ್ ಮಾಡಿದಾಗ ನಮ್ಮ ಗಮನಕ್ಕೆ ಬಂತು. ನಿಮಗೆ ಒಂದು ಡೀಟೇಲ್ ನಾನು ಹೇಳ್ಬಿಟ್ಟು ಅದಾದ್ಮೇಲೆ ಅವ್ರಿಗೆ ವರ್ಗಾಯಿಸ್ತೀನಿ. ಇಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಭತ್ತನ ತಗೊಳ್ತಾರೆ, ಇಪ್ಪತ್ಮೂರು ಫಾರ್ ಎಕ್ಸಾಂಪಲ್ ಇಪ್ಪತ್ಮೂರು ರೂಪಾಯಿಗೆ ತಗೊಳ್ತಾರೆ ರೈಸ್ ಮಿಲ್ ಅಲ್ಲಿ. ರೈತರು ಏನ್ ಮಾಡ್ತಾರೆ, ಭತ್ತ ಭತ್ತ ಮಾರ್ಬಿಟ್ಟು ತುಂಬಾ ಜನ ವಾಪಸ್ ಹೋಗ್ತಾರೆ. ಅವ್ರ ಅಕ್ಕಿ ಬೇಡ ನಮ್ಗೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅವ್ರು ಭತ್ತ ತಗೊಳ್ಳುವಂಥದ್ದು ಅವ್ರು ಮಾಡ್ತಾ ಇದ್ದಾರೆ. ಉಳಿದಿದ್ದು ಒಂದ್ ವೇಳೆ ರೈಸ್ ರೈತರು ಅಕ್ಕಿ ಬೇಕು ಅಂತ ಕೇಳಿದಾಗ ಅವ್ರೇನ್ ಮಾಡ್ತಾ ಇದ್ದಾರೆ ಅಂದ್ರೆ, ಇಪ್ಪತ್ಮೂರು ಸಾವಿರದ ಲೆಕ್ಕ ಹಾಕ್ಬಿಟ್ಟು ಮಾರ್ಕೆಟ್ ರೇಟ್ ಏನಿದೆ ರೈಸು ಅದ್ರಲ್ಲಿ ಒಂದು ಎರಡು ಮೂರು ರೂಪಾಯಿ ಕಮ್ಮಿ ಮಾಡ್ದಂಗೆ ಮಾಡಿ ರೈಸ್ ಮಾರ್ಕೆಟ್ ರೇಟ್ ಹಾಕ್ಬಿಟ್ಟು ಆ ಆ ಲೆಕ್ಕಕ್ಕೆ ರೈಸ್ ನ ವಾಪಸ್ ಕೊಡ್ತಾ ಇದ್ದಾರೆ. ನೀವು ಅದನ್ನ ಲೆಕ್ಕ ಹಾಕಿ ನೋಡಿದಾಗ, ನಾನು ಇದರಲ್ಲಿ ಕ್ಲೀನ್ ಆಗಿ ಬರ್ದಿದ್ದೀನಿ ಪತ್ರಿಕಾ ಟಿಪ್ಪಣಿಲಿ, ಲೆಕ್ಕ ಹಾಕಿ ನೋಡಿದಾಗ ರೈತರಿಗೆ ಬರೋದು ಅರ್ಧಕ್ಕರ್ಧ ಐವತ್ತು ಕೆಜಿ. ನೂರು ಕೆಜಿ ಭತ್ತ ಕೊಟ್ರೆ ರೈತರಿಗೆ ಸಿಗೋದು ಐವತ್ತು ಕೆಜಿ. ಅವ್ರು ಹಾಕೋ ರೈಸ್ ರೇಟ್ ಲೆಕ್ಕಕ್ಕೆ ನೀವು ವಾಪಸ್ ತಗೊಂಡ್ರೆ ನೋಡಿದ್ರೆ. ಸೊ ಇದು ಸಾರಾಸಗಟಾಗಿ.